ಸಲ ರೊಮ್ಯಾಂಟಿಕ್ ಆಗಿ ಬಂದರೂ ನೀವು ಅವಾಯ್ಡ್ ಮಾಡ್ತೀರಾ ಯಾಕೆ? ಅಂದರೆ ಈಗ ರಾಮಾಚಾರಿಗೆ ಮೊದ್ ಅವನು ರೊಮ್ಯಾಂಟಿಕ್ ಆಗಿ ಇರೋದೇನು ಬೇಡ ಅಂತಿಲ್ಲ ಅವನಿಗೆ. ಆದರೆ ಕೆಲವು ಸಮಸ್ಯೆಗಳಿರುತ್ತೆ ಮನೆಯಲ್ಲಿ, ಅಥವಾ ಮುಂಚೆ ಅಪ್ಪಂಗೆ ಹುಷಾರಿರಲಿಲ್ಲ, ಅಥವಾ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಮಸ್ಯೆ ಇರುವಾಗ ಅದೆಲ್ಲ ಸಾಲ್ವ್ ಆಗಿಬಿಡ್ಲಿ, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಇವನು. ಇವ್ರಿಗೆ ಅರ್ಜೆಂಟು, ತಡೆಯೋಕ್ಕಾಗಲ್ಲ ಇವ್ರಿಗೆ. ಸೊ ಹಾಗಾಗಿ ಅವೆರಡರ ಬ್ಯಾಲೆನ್ಸ್ ನಡೀತಾ ಇದೆ. ಅಫ್ಕೋರ್ಸ್ ಮುಂದೆ ರಾಮಾಚಾರಿನೂ ರೊಮ್ಯಾಂಟಿಕ್ ಆಗಿ ಇರೋದನ್ನ ಶು ಇರೋಕ್ಕೆ ಶುರು ಮಾಡ್ತಾನೆ, ಆ ಪ್ರೀತಿನ ಒಪ್ಕೋತಾನೆ, ಅವನು ಪ್ರೀತಿ ಬಕೆಟ್ ಬಕೆಟ್ ಕಟ್ಲೆ ಕೊಡೋಕ್ಕೆ ಶುರು ಮಾಡ್ತಾನೆ. ಕಾದು ನೋಡ್ಬೇಕು ನೀವು ಅಷ್ಟೇ. ಕರೆಕ್ಟ್ ತಾನೆ?
ಹ್ಞೂ, ಹೌದು. ಹೇಳ್ಬೇಡ ಅಕ್ಕ. ರಾಮಾಚಾರಿ ದಿನ ನೋಡ್ತೀವಿ, ಬಿಡಲಾರೆ ಅಕ್ಕ. Super, thank you. Jiya ಸಿನಿಮಾದಲ್ಲಿ, ಓ ಓಕೆ, ಆಲ್ರೆಡಿ ನೋಡಿರೋರು ಇದ್ದಾರೆ.
ಹೌದಾ?
ಎಷ್ಟು ಅದ್ಭುತವಾಗಿ ಬರ್ತಾ ಇದೆ ಅಲ್ವಾ? ಪ್ರತಿಯೊಬ್ಬರು ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ. ತುಂಬ ಚೆನ್ನಾಗಿಯೂ ಕೂಡ ಒಳ್ಳೆ ಕಮೆಂಟ್ಸ್ಗಳು ಕೂಡ ಸಿಗ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ಇಂಪ್ರೆಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಈ ಒಂದು ಕಾರ್ಯಕ್ರಮವನ್ನು ನೋಡಿ. ಯಾಕೆಂದರೆ ಅಷ್ಟು ಚೆನ್ನಾಗಿ ರಾಮಾಚಾರಿ ಮತ್ತು ಚಾರು ನಡೆಸ್ತಿದ್ದಾರೆ. ಇವರ ಒಂದು ನಟನೆಗೆ ಯಾರು ಕೂಡ ಸರಿಸಾಟಿ ಇಲ್ಲ, ಅಷ್ಟು ಚೆನ್ನಾಗಿ ನಡೆಸ್ತಿದ್ದಾರೆ. ಚಾರು ನಿಜವಾದ ಹೆಸರು ಮೌನ ಅಂತ, ರಾಮಾಚಾರಿ ಮತ್ತೆ ಒಂದು ಕೃಷ್ಣನ ಪಾತ್ರವನ್ನ ಮಾಡ್ತಾರೆ, ಅವರ ನಿಜವಾದ ಹೆಸರು ಋತ್ವಿಕ್ ಅಂತ. ತುಂಬಾ ಅಂದ್ರೆ ತುಂಬಾ ನಡೆಸ್ತಾ ಇದ್ದಾರೆ ಚೆನ್ನಾಗಿ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಈ ವರ್ಷ ಬಹುಶಃ ಇವರಿಗೆ ಅನುಬಂಧ ಅವಾರ್ಡ್ಸ್ನಲ್ಲಿ ಅವಾರ್ಡ್ ಸಿಕ್ಕಿದ್ರು ಸಿಗ್ಬೋದು. ಯಾಕೆಂದ್ರೆ ಒಂದು ಕ್ಯೂಟ್ ಕಪಲ್ ಆಗ್ಬಿಟ್ಟಿದ್ದಾರೆ. ಕಿರುತೆರೆಯಲ್ಲಿ ಎಲ್ಲ ಕಡೆ ಮೋಡಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇನೆ ಒಳ್ಳೆ ರೇಟಿಂಗ್ ಮತ್ತೆ ಟಿ ಆರ್ ಪಿಯಲ್ಲೂ ಸಹ ಮುಂಚೂಣಿಯಲ್ಲಿದೆ, ಒಂದು ರೀತಿಯಲ್ಲಿ ಉತ್ತುಂಗದಲ್ಲಿದೆ. ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಚೆನ್ನಾಗಿ ಧಾರಾವಾಹಿ ಸಾಗುತ್ತಿದೆ. ಅಭಿಮಾನಿಗಳಂತೂ ತುಂಬಾ ಇಷ್ಟಪಡ್ತಾರೆ. ಒಂಬತ್ತು ಗಂಟೆಗೆ ಎಲ್ಲರೂ ಕೂಡ ಕರೆಕ್ಟಾಗಿ ಇದನ್ನ ನೋಡೋಕ್ಕೆ ಕಾಯುತ್ತಾ ಕುಳಿತು ಬಿಡ್ತಾರೆ. ನೀವು ಕೂಡ ನೋಡ್ತಾ ಇದ್ದೀರಾ.